ಸರ್ಕಾರನು ಕೂಡ ಸಾಲ ಬಿಟ್ಟೋಗಿರೋ ಸರ್ಕಾರ ಯಾವ್ದಾದ್ರು ಇದೆಯಾ?
ಅಲ್ಲ, ಅದನ್ನು
ನಾವು ನಡೆಸಿರೋದು ಒಂಬತ್ತು ವರ್ಷ, ಅವ್ರು ನಡೆಸಿರೋದು ಐವತ್ತು ವರ್ಷ. ಐವತ್ತು ವರ್ಷದ ಸಾಲನ ನಾವು ಮುಂದೆ ಒರ್ಸ್ಕೊಂಡು ಹೋಗಿದ್ದೀರ ಅಷ್ಟೇ.
ಈಗ ಮಾನ್ಯ ಅಧ್ಯಕ್ಷರೇ, ನಾವು ಮನೆಗಳು ಮಂಜೂರು ಮಾಡಿಬಿಟ್ಟಿದ್ದು ದುಡ್ಡು ಇಟ್ಟಿಲ್ಲ ಅಂತ ಹೇಳ್ತಾರೆ. ಯಾವ ವರ್ಷ ಇಟ್ಟಿರ್ಲಿಲ್ಲ? ಯಾವ ವರ್ಷ ಇಟ್ಟಿರ್ಲಿಲ್ಲ ಸ್ವಲ್ಪ ಹೇಳ್ತೀರಾ?
ಹದಿನೇಳು ಹದಿನೆಂಟು ನಿಮ್ಮ ಸರ್ಕಾರ ಹೋಯ್ತಲ್ಲ, ಅವಾಗ ಯಾರು ನಮ್ಮ ಯಾರು ವಿಜಯನಗರದ ಹೌದು ಆ ಕೃಷ್ಣ ಆ ಕೃಷ್ಣ ಕೃಷ್ಣಪ್ಪನವರು ಆರು ವರ್ಷ ಇದ್ರಿ ನೀವು, ಆರು ವರ್ಷ ಇದ್ರಿ ನೀವು, ಇದ್ರಿ.
ಆಯ್ತಪ್ಪ, ನಮ್ಮ ಸರ್ಕಾರ ಆಯ್ತಲ್ರಿ. ನಾವ್ ಎಷ್ಟ್ ದಿನ ಇದ್ದಾವಾಗ ಹದಿನೇಳು ಹದಿನೆಂಟರಲ್ಲಿ ನಾವು ಎಷ್ಟ್ ದಿನ ಇದ್ರಿ? ನಾವ್ ಎಷ್ಟ್ ದಿನ ಇದ್ದೋ ಹದಿನೇಳು ಹದಿನೆಂಟರಲ್ಲಿ? ಆ ಆರು ವರ್ಷ ಇರ್ಲಿಲ್ಲ. ಮುಖ್ಯಮಂತ್ರಿ ಅವಧಿ ಇರೋದೇ ಒಂದು ಅಸೆಂಬ್ಲಿಗೆ ಐದು ವರ್ಷ, ಆರು ವರ್ಷ ಹೆಂಗಿರಕ್ಕಾಗತ್ತೆ?
ಮುಖ್ಯಮಂತ್ರಿ ಅಲ್ಲ, ನಿಮ್ದೇ ಸರ್ಕಾರ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಅಲ್ಲ ನಿಮ್ದೇ, ನೀವೇ ಅದಕ್ಕೆ ಚೇರ್ಮನ್.
ಆರು ವರ್ಷ ಹೆಂಗ್ರಿ ಇರಕ್ಕಾಗತ್ತೆ? ಅವಧಿ ಇರೋದೇ ಐದು ವರ್ಷ, ಆರು ವರ್ಷ ಇದ್ದೆ ಆ ಬಜೆಟ್ ಮಂಡಿಸಿದ್ದೆ ಅಂತ ಹೇಳಿ I can agree, but ಆರು ವರ್ಷ ಇದ್ದು ಅನ್ನೋದು ತಪ್ಪಲ್ವಾ?
ಆ ಒಂದು ಅಲ್ಲ ಚೇರ್ಮನ್ ಇವರು ಅದಕ್ಕೆ C M ಗಿಂತ ಮೇಲೆ ಪೋಸ್ಟ್ ಅದು, ಸಿ ಎಂ ಗಿಂತ ಮೇಲೆ ಪೋಸ್ಟ್ ಇದ್ರಿ.
Does it not against the constitution?
Five years plus one year.
ಏನ ಹೇಳಿದ್ರೆ ಏನ್ ಪ್ರಯೋಜನ? ಈಗ ಮಾನ್ಯ ಅಧ್ಯಕ್ಷರೇ, ಸುಮ್ಮನೆ ಆರೋಪ ಮಾಡಕ್ ಹೋಗ್ಬಾರ್ದು. ನಾವು ಐದು ವರ್ಷದಲ್ಲಿ ನಾಲ್ಕು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳು ಕಟ್ಟಿಸಿದ್ದೀವಿ, ಎಲ್ಲಕ್ಕೂ ದುಡ್ಡು ಕೊಟ್ಟಿದ್ದೀವಿ. ಇವರು ಐದು ವರ್ಷ ಇದ್ರಲ್ಲ, ಮೂರು ವರ್ಷ ಹತ್ತು ತಿಂಗಳಿದ್ರಲ್ಲ, ನೀವು ಎಷ್ಟು ಮನೆಗಳನ್ನು ಮಂಜೂರು ಮಾಡಿದ್ರಿ, ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ. ನಾವ್ ಯಾವ ವರ್ಷ ದುಡ್ಡು ಕೊಟ್ಟಿರ್ಲಿಲ್ಲ ಹೇಳಪ್ಪ.
ಅಲ್ಲ ಅದನ್ನೇ ಇಲ್ಲಿ ಅಲ್ಲ ಆರೋಪ ಅಲ್ಲ ಸರ್, ಇಲ್ಲೇ
ಸುಮ್ಮನೆ ಏನೋ ಆರೋಪ ಮಾಡಿದ್ರೆ
ಇಲ್ಲಿ
ಎದುರೆದುರಿಗೆ ಸೋಮಣ್ಣ ಅವ್ರು ಇದ್ದಾಗ ನಿಮ್ಮ ಎದುರುಗಡೆನೆ ಮಾತಾಡಿದಿರಿ ನಾವು.
I don't agree. We have constructed.
Somanna ಅವ್ರು ಇದ್ದಾಗ ಆಯ್ ಆಯ್ತು ಸರ್, ಬಿಟ್ಬಿಡಿ.
ಬೇಕಾದ್ರೆ
ಇಪ್ಪತ್ತು ವರ್ಷದಲ್ಲಿ ನೀವೇನ್ ಸಾಲ ಮಾಡಿದ್ರೆ ಹೇಳ್ಬಿಡಿ ಸರ್, ನಾವು ಬಂದಾಗ ಎಷ್ಟು ಸಾಲ ಮಾಡಿದಿರಿ ಹೇಳ್ತೀರಿ ನಾವು.
ಬೇಕಾದ್ರೆ ಅಂಕಿಅಂಶಗಳ ಸಮೇತ ನಾನು I am ready to prove what I have said.
ಅಧ್ಯಕ್ಷರೇ, ಮೂರು ವರ್ಷದೊಳಗೆ ಎರಡು ವರ್ಷ
ಇಪ್ಪತ್ತು ವರ್ಷದಲ್ಲಿ
I am ready to prove it, but
ಕರೋನಾನೇ ಇತ್ತಲ್ಲ ಅಧ್ಯಕ್ಷರೇ.
ನೀವೆಷ್ಟು ಮನೆ ಕಟ್ಟಿದ್ದೀರಾ ಹೇಳಿ.
let him prove it, let him prove it.
ಮೂರು ವರ್ಷದೊಳಗೆ ಎರಡು ವರ್ಷ Corona ನಿವಾರಣೆ ಮಾಡೋದ್ರೊಳಗೆ ಹೋಗ್ಯದ ಅಧ್ಯಕ್ಷರೇ ಸರ್ಕಾರಕ್ಕೆ.
ನಾನು ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳು ಕೊಟ್ಟಿದ್ದೀವಿ, ಅದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ. ಇವ್ರು ಮಾಡ್ಲಿ, ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡೋಣ. ಸುಮ್ಮನೆ ಏನೋ ಹೇಳಕ್ ಹೇಳ್ಬಾರ್ದು ಹಂಗೆಲ್ಲ
ಈ ಕಳೆದ ವಿಧಾನಸಭೆ ನಾವು ಸರ್ಕಾರ ಇದ್ದಾಗೆ ಬೊಮ್ಮಾಯಿಯವರು ಅಧ್ಯಕ್ಷ, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೆ ಈ ಈ ಇದ್ರದ್ ಬಗ್ಗೆ ನೀವು ಇಲ್ಲಿ ತಗೊಂಡು ಮಾತಾಡಿದಾಗೆ ಇದು ವಾದ ವಿವಾದ ಆಗಿದೆ.
ಪ್ರಚಾರ.
ಅವಾಗ ನಾವ್ ಹೇಳಿದಿರಿ, ನೀವು ಎಷ್ಟು ಮನೆ ಕೊಟ್ಟಿದ್ದೀರಿ, ಅದ್ರಲ್ಲಿ ಹತ್ತು ಪರ್ಸೆಂಟ್ ದುಡ್ಡನ್ನು ಕೊಡ್ದಿರ ಹೋಗಿದ್ದೀರಾ, ನಾವು ಕೊಡ್ತಾ ಇದ್ದೀರಿ ಅಂತ ಸೋಮಣ್ಣ ಅವರು ಹೇಳಿದಾರೆ ಅಲ್ಲೇ ಕೂತ್ಕೊಂಡು.
ಸೋಮಣ್ಣ ಸುಳ್ಳು ಹೇಳಿದ್ರಿ, ನೀವು ಆ ಸುಳ್ಳು ಯಾಕೆ ಕೇಳ್ತೀರಿ?
ಸೊ ಸೋಮಣ್ಣ ಸುಳ್ಳು ಹೇಳ್ತಾರಂತೆ.
ಓಕೆ ಸರ್, ಗಿವ್ ಮಿ ಈಗ ಆಯ್ತು ಅಂಕಿ see, you produce the document,
ಅದು ಆಸ್ ಎ ಮಿನಿಸ್ಟರ್ ಹೇಳಿರೋದು, as A minister ಹೇಳಿರೋ sir, ಸುಳ್ಳು ಹೇಳಕ್ಕೆ
ಆಯ್ತು
you produce the document,
ಸುಳ್ಳು ಹೇಳಕ್ಕೆ ಹೆಂಗೆ ಆಗ್ತದೆ ಸರ್?
ಆಯ್ತು ಡಾಕ್ಯುಮೆಂಟ್ ಮಾಡೋಣ ಬಿಡಿ.
ಆಯ್ತು ಸರ್, ಸ್ಟೇಟ್ಮೆಂಟ್ ಮಾಡಿ.
you produce the document.
ನೀವು ಆರು ವರ್ಷ,
ಆಯ್ತು, ಡಾಕ್ಯುಮೆಂಟ್ ಮಾಡೋಣ ಬಿಡಿ.
Somanna document ಕೊಟ್ಟಿದ್ರ ಹಂಗಂತ?
ಐದು ಪ್ಲಸ್ ಒಂದು ವರ್ಷ ಆರು ವರ್ಷ, ನಮ್ದು ಮೂರು ವರ್ಷ ಹೇಳಿ.
No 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 it is not correct. It is totally false. It is not based on facts.
ನೀವು ಫ್ಯಾಕ್ಟ್ ಇಡಿ ಸರ್, ಆ ಬೇಸ್ಡ್ ಆನ್
ಪತ್ರ ಇಟ್ಬಿಡಿ ಸರ್. ಸರ್, ನಿಮ್ ಕಾಲದಲ್ಲಿ
It
fact ED
ಹದಿನಾಲ್ಕು ಸಾವಿರ
is not based on fact.
ಅಲ್ಲ ಸರ್.
ಲಕ್ಷ ಮನೆ ಕೇಳಿದ್ವಲ್ಲ.
Such being the case, you produce the document.
ನೀವು ಇಡಿ please. ಸರ್ಕಾರ ಇದೆಯಲ್ಲ ನಿಮ್ದು, ದಯವಿಟ್ಟು ಇಡಿ.
If such being the case, you produce the document.
We are ready to accept, we are ready to accept.
I will prove it. I will prove it.
ಅಲ್ಲ ಅಲ್ಲ, ಹದಿನಾಲ್ಕು ತಿಂಗಳು ನಿಮ್ದೇ ಸರ್ಕಾರ ಇತ್ತು.
ಸುಮ್ಮನೆ ಹೇಳ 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 ಕತೆ ಹೇಳಕ್ ಹೋಗ್ಬೇಡಿ.
ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ. ನೀವು ಸರ್ಕಾರ ಇದ್ದೀರಾ, ಕೊಡಿ. ನಾವು ನಾವು ನಾಳೆ ತಗೊಂಬಂದು ದಾಖಲೆಗಳನ್ನ ಕೊಡ್ತೀವಿ.
ಆ, ಆಗ್ಲೇ ಹೇಳಿ, ಆಗ ಸೋಮ ಸೋಮಣ್ಣ ಹೇಳಲಿಲ್ಲ,
ಕೋನರೆಡ್ಡಿ, ಕೋನರೆಡ್ಡಿ ಮಾತಾಡಿ.
ಎಲ್ಲರೂ ಜನರಲಿ
ಸೋಮಣ್ಣ ಹೇಳಲಿಲ್ಲ.
ನಾವು ಮಾತಾಡಿ ಮುಗಿಸಿಲ್ಲ ನೀವು.
ಒನ್ is to two ಕೊಡ್ತಾರೆ, ಒನ್ is to two ಕೊಡ್ತಾರೆ.
ಕೋನರೆಡ್ಡಿ.
ನೀವು ಒನ್ is to ten ಕೊಟ್ರೆ ಯಾರು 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 ತುಂಬೋದು ಅಧ್ಯಕ್ಷರೇ?
ಅವರ ಮಾತಾಡಿ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಮಾತಾಡ್ಲಕ್ಕ ಅವಕಾಶ ಕೊಡ್ರಿ.